ಶ್ರೀನಿವಾಸಪುರ ಪಟ್ಟಣ ಬೆಸ್ಕಾಂ ಕಚೇರಿ ಆವರಣದಲ್ಲಿ ಇರುವ ಮಹಾಗಣಪತಿ ದೇವಾಲಯದಲ್ಲಿ ನಲವತ್ತೊಂದನೇ ವಾರ್ಷಿಕೋತ್ಸವ ಅಂಗವಾಗಿ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಕೇಂದ್ರ ಸಮಿತಿ ಸದಸ್ಯ ಆರ್ ಚಂದ್ರು ಚಾಲನೆ ನೀಡಿ ಮಾತನಾಡಿ, ಕಚೇರಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಮಾನಸಿಕವಾಗಿ ನೆಮ್ಮದಿ ಇಲ್ಲದೆ ಇರುತ್ತದೆ. ಆ ಸಮಯದಲ್ಲಿ ದೇವರ ಧ್ಯಾನ ಅಥವಾ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವುದರಿಂದ ಒಂದಿಷ್ಟು ನೆಮ್ಮದಿ ಸಿಗ್ತದೆ ಅಂತ ತಿಳಿಸಿದರು. ವಾರ್ಷಿಕೋತ್ಸವ ಕಾರ್ಯಕ್ರಮದ ಅಂಗವಾಗಿ ಮೂಲಮೂರ್ತಿಗೆ ಪಂಚಾಮೃತ ಅಭಿಷೇಕ, ಮಹಾನ್ಯಾಸಪೂರ್ವಕವಾಗಿ ಏಕವಾರ ರುದ್ರಾಭಿಷೇಕ, ಅಲಂಕಾರ, ಅರ್ಚನೆ, ಗಣಪತಿ, ನವಗ್ರಹ, ಲಲಿತಾ ತ್ರಿಪುರ ಸುಂದರಿ, ಭೈರವೇಶ್ವರ ಹೋಮ ಹಾಗೂ ಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥಪ್ರಸಾದ ನಡೆಯಿತು. ಪೂಜಾ ಕಾರ್ಯಕ್ರಮಗಳು ಪ್ರಧಾನ ಅರ್ಚಕ ಕಳ್ಳೆ ರಘುನಾಥ ಶಾಸ್ತ್ರಿ ನಡೆಸಿಕೊಟ್ರು. ಬೆಸ್ಕಾಂ ಸಿಬ್ಬಂದಿ ಮಮತಾ ಕಾಂತರಾಜ್ ಶೇಟ್ ದಂಪತಿಗಳು ಪೂಜಾ ಕಾರ್ಯಕ್ರಮಗಳ ಸೇವಾ ಕಾರ್ಯಕರ್ತರಾಗಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಕೇಂದ್ರ ಸಮಿತಿ ಅಧ್ಯಕ್ಷ ಎನ್ ವಿ ಶ್ರೀನಿವಾಸ್, ಕೇಂದ್ರ ಸಮಿತಿ ಕಾರ್ಯದರ್ಶಿ ಆರ್ ಕೆ ಬಾಬು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಸಮಿತಿ ತಾಲೂಕು ಅಧ್ಯಕ್ಷ ಎಸ್ ರಾಮಾಂಜನಪ್ಪ, ಲಕ್ಷ್ಮಣ್ ರೆಡ್ಡಿ, ಜಿಲ್ಲಾ ಕಾರ್ಯನಿರ್ವಾಹಕ engineer Srinath, A W Janardhan, Nanjundeshwara, T Srinivas, Anand ದೇವರ ದರ್ಶನವನ್ನ ಪಡೆದರು. ಕಾರ್ಯಕ್ರಮದಲ್ಲಿ ಬೆಸ್ಕಾಂ ಇಲಾಖೆ ಸಿಬ್ಬಂದಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಬೆಸ್ಕಾಂ ಕೆಪಿಟಿಸಿಎಲ್ ಶ್ರೀ ಕೆ ವಿ ಮಹಾಗಣಪತಿಯ ನಲವತ್ತೊಂದನೇ ವಾರ್ಷಿಕೋತ್ಸವದ ಅಂಗವಾಗಿ ಈ ದಿನ ನಮ್ಮ ಶ್ರೀನಿವಾಸಪುರ ಉಪವಿಭಾಗದಲ್ಲಿ ಇರ್ತಕ್ಕಂತಹ ನಮ್ಮ ಮಹಾಗಣಪತಿಯ ಆ, ದೇವಾಲಯದ ವಾರ್ಷಿಕೋತ್ಸವವನ್ನು ನಾವೆಲ್ಲರೂ ನಮ್ಮ ನೌಕರರೊಂದಿಗೆ ಹಾಗೂ ಭಕ್ತ ಮಹಾಶಯರೊಂದಿಗೆ ಸಡಗರ ಸಂಭ್ರಮದಿಂದ ಏ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಜೃಂಭಣೆಯಿಂದ ರುದ್ರಾಭಿಷೇಕ, ಹವನ, ಹೋಮ ಎಲ್ಲ ಇನ್ನಿತರೆ ಎಲ್ಲ ಪೂಜಾ ಕಾರ್ಯಕ್ರಮಗಳೊಂದಿಗೆ ಎಲ್ಲರ ಸಹಕಾರದೊಂದಿಗೆ ಈ ದಿನ ನಾವು ಆಚರಿಸಿರುತ್ತೇವೆ. ಈ ಒಂದು ಮಹಾವಾರ್ಷಿಕೋತ್ಸವದ ಆಚರಣೆಗೆ ಸಕಲ ಭಕ್ತಾದಿಗಳು ಕೂಡ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಆ ಕೆ ವಿ ಮಹಾಗಣಪತಿ ಆಶೀರ್ವಾದವನ್ನು ಪಡೆದಿರುತ್ತಾರೆ. ಹಾಗೂ ಇದೇ ರೀತಿ ನಮ್ಮ ಬೆಸ್ಕಾಂ ಸಿಬ್ಬಂದಿಯು ಕೂಡ ಹಾಗೂ ಅಧಿಕಾರಿಗಳು ಸಹಿತ ಈ ಒಂದು ಕಾರ್ಯಕ್ಕೆ ಅವರು ಕೈ ಜೋಡಿಸಿರುತ್ತಾರೆ. ಧನ ಸಹಾಯ ಹಾಗೂ ಎಲ್ಲ ಸಹಾಯಗಳನ್ನು ನೀಡಿರುತ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಈ ಒಂದು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೆಯದನ್ನು ಆಗುತ್ತಾ, ಸಕಾಲಕ್ಕೆ ಮಳೆ ಬೆಳೆ ಆಗಲೆಂದು ಬಯಸುತ್ತಾ, ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಆಶಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.